ಹಾಯ್ ಆಲ್, ಇವತ್ತು ನಾನು ಒಂದು ವಿಭಿನ್ನವಾದಂತಹ ವಿಡಿಯೋ ಜೊತೆ ಬಂದಿದ್ದೀನಿ. ಯಾರೆಲ್ಲ ಹೆಣ್ಮಕ್ಳು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಹಾಗೆಯೇ ಯಾರಿಗೆಲ್ಲ ಹೂವು ಇನ್ನೂ ಕಟ್ಟೋದಕ್ಕೆ ಬರಲ್ಲ ಅಂಥವ್ರಿಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಒಂದು ವಿಡಿಯೋ. ಹಾಗೆಯೇ ಯಾರೆಲ್ಲ ಹೂ ಕಟ್ತಾ ಇದ್ದೀವಿ, ನಾವು ಮುಂದೆಯಿಂದ ಹೂ ಕಟ್ಕೊಂಡೋದ್ರೆ ಹಿಂದೆಯಿಂದ ಬಿಚ್ಕೊಂಡು ಹೋಗುತ್ತೆ ಅನ್ನೋರ್ಗಿರ್ಬೋದು, ಅಥವಾ ನಾನು ಕಟ್ತಾ ಇದ್ದೀನಿ ಅದು ತೊಟ್ಟು ಹೂವಿಂದೆಲ್ಲ ಕಿತ್ತೋಗುತ್ತೆ ಅಂತ ಅನ್ನೋರ್ಗಿರ್ಬೋದು, ಅವ್ರಿಗೆಲ್ಲ ಇವತ್ತು ಒಂದು ಸೊಲ್ಯೂಷನ್ನ ಕೊಡ್ತೀನಿ ಅಂತ ಹೇಳ್ತಾ ನಾನಿಲ್ಲಿ ಕಾಕಡ ಹೂವನ್ನ ತೊಗೊಂಡಿದ್ದೀನಿ. ಇದು ನಮ್ಮ ಗಾರ್ಡನ್ನಲ್ಲೇ ಬೆಳೆದಿರುವಂತಹ ಹೂವು. ಹಾಗೆ ದಾರನೂ ಸಹ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದೆಳೆ ದಾರನ ತೊಗೊಂಡಿದ್ದೀನಿ ಹೂ ಕಟ್ಟೋದಕ್ಕೆ. ನೆಕ್ಸ್ಟು ಎರಡು ಕಾಕಡ ಹೂವನ್ನ ಮೊದಲಿಗೆ ನಾನಿಲ್ಲಿ ತೊಗೊಂಡಿದ್ದೀನಿ. ಒಂದು ಮೇಲೆ ಒಂದು ಕೆಳಗಡೆ ಒಂದು ಈ ರೀತಿಯಾಗಿ ಇಟ್ಕೊಂಡು ದಾರದ ಮೇಲೆ ಹೂವನ್ನ ಇಟ್ಕೊಬೇಕು. ನೆಕ್ಸ್ಟ್ ಈಗ ದಾರನ ಹೂವಿಂದ ಸುತ್ತ ಒಂದು ರೌಂಡ್ ಬಂದು ಆಮೇಲೆ ದಾರನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಹೂವಿಂದ ಒಳಗಡೆ ಈ ರೀತಿಯಾಗಿ ಒಂದು ನಾಟ್ ಹಾಕ್ಕೊಂಡ್ರೆ ಹೂ ಸೆಕ್ಯೂರ್ ಆಗುತ್ತೆ ಆ ಒಂದು ದಾರದಲ್ಲಿ. ಈ ರೀತಿಯಾಗಿ ಎರಡು ಸತಿ ನಾನು ಫಸ್ಟ್ನೇ ಹೂವು ಅಲ್ವಾ ಇದು, ಹಾಗಾಗಿ ಎರಡು ಸತಿ ಗಂಟನ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡ್ಕೊತಾ ಹೋಗೋದು. ಎರಡು ಕಾಕಡ ಹೂವು ತಗೊಳ್ಳೋದು, ಹೂವಿಂದ ಸುತ್ತ ಒಂದು ರೌಂಡ್ ಬಂದು ಈ ರೀತಿ ನಾಟ್ ಹಾಕೊತಾ ಹೋಗೋದು. ನೆಕ್ಸ್ಟ್ ಒನ್ ಒನ್ not ಹಾಕಿದ್ರೇ ಸಾಕು. ನಾನಿಲ್ಲಿ ಒಂದೊಂದು ಹೂ ಇಟ್ಟು ತೋರಿಸ್ಕೊಟ್ಟಿದ್ದೀನಿ. ನೀವು ಬೇಕಿದ್ರೆ ಎರಡೆರಡು ಹೂವು ಒಂದು ಕಡೆ ಎರಡು, ಆಮೇಲೆ ಕೆಳಗಡೆ ಒಂದು ಆದರೂ ಕಟ್ಕೊಬೋದು, ಇಲ್ಲ ಎರಡು ಕಡೆ ಎರಡೆರಡು ಹೂವನ್ನು ಸಹ ಇಟ್ಕೊಂಡು ಕಟ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹೂವು. ನಾನಿಲ್ಲಿ ಯೂಸ್ ಮಾಡಿರುವಂತಹ ಥ್ರೆಡ್ ಬಂದು ಬಟ್ಟೆ ಹೊಲಿಯೋದಕ್ಕೆ ಯೂಸ್ ಮಾಡ್ತೀವಿ ನೋಡಿ, ಆ ಒಂದು ಥ್ರೆಡ್ಡು. ಕೆಲವರು ಹೇಳ್ತಾರೆ ಬಟ್ಟೆ ಹೊಲಿಯೋ ದಾರನ ಯೂಸ್ ಮಾಡಿ ಹೂ ಕಟ್ಟೋದ್ರಿಂದ ಹೂವಿನ ತೊಟ್ಟೆಲ್ಲ ಕಟ್ಟಾಗ್ತಾ ಹೋಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಏನೂ ಆಗಲ್ಲ, ನೀವು ವಿಡಿಯೋನಲ್ಲೇ ನೋಡ್ತಾ ಇರ್ಬೋದು ನಾನು ಯೂಸ್ ಮಾಡಿರೋದು ಬಟ್ಟೆ ಹೊಲಿಯೋ ದಾರನೇ ಅಲ್ವಾ, ಯಾವ ರೀತಿ ಕಟ್ಕೊಳ್ತಾ ಹೋಗ್ತಾ ಇದ್ದೀನಿ ಅಂತ. ಅಂದರೆ ನೀವು ಯಾವ ರೀತಿ ಕಟ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ಪ್ರೆಸ್ ಮಾಡಿ ಎಳೆದ್ರೆ ತೊಟ್ಟು ಆಬ್ವಿಯಸ್ಲಿ ಕಟ್ ಆಗಲೇಬೇಕಲ್ವ, ಯಾಕೆಂದರೆ ಅದು ಹೂವು ಅಲ್ವಾ, ಸೊ ತುಂಬ ಸಾಫ್ಟಾಗಿರುತ್ತೆ ಅಲ್ವಾ. ಹಾಗಾಗಿ ಜಾಸ್ತಿ ಪ್ರೆಸ್ ಮಾಡಿ ಎಳಿಬಾರ್ದು, ಆದಷ್ಟು ಜೆಂಟಲಾಗಿ ಈ ರೀತಿ ನಾಟ್ಗಳನ್ನ ಹಾಕೊತಾ ಹೋಗಬೇಕು. ನಾನು ಮಧ್ಯೆ ಮಧ್ಯೆ ತುಂಬ ಚೆನ್ನಾಗಿ ಕಾಣಲಿ ಅಂತ ಅನ್ನೋ ಕಾರಣಕ್ಕೆ ಒಂದೊಂದು ಕನಕಾಂಬ್ರನೂ ಸಹ ಸೇರಿಸ್ಕೊಂಡಿದ್ದೀನಿ. ನಾನು ಇದು ನಮ್ಮ ತೋಟದಲ್ಲಿ ಬೆಳೆದಿರುವಂತಹ ಹೂವು ಇತ್ತು, ಇಷ್ಟೊಂದು ಹೂವು, ಹಾಗಾಗಿ ವಿಡಿಯೋ ಮಾಡಿ ತೋರ್ಸೋಣ, ಯಾರೆಲ್ಲ ಇನ್ನೂ ಹೂ ಕಟ್ಟೋಕೆ ಬರಲ್ಲ ಅಂತ ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತೇ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ಕೂತಿದ್ದೀನಿ. ಸೊ ಹಾಗಾಗಿ ಅಟ್ ಪ್ರೆಸೆಂಟ್ ನನ್ನ ಹತ್ರ ಇದ್ದಿದ್ದು ದಾರ ಇದೇನೆ, ಹಾಗಾಗಿ ಇದೇ ದಾರದಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟು ವೈಟ್ ಕಲರ್ ಥ್ರೆಡ್ ಕೂಡ ಇರುತ್ತೆ ಹೂ ಕಟ್ಟೋದಕ್ಕೆ ಅಂದ್ಬಿಟ್ಟು ಸಪ್ರೇಟಾಗಿ ನಾನಿಲ್ಲಿ ಇಮೇಜಲ್ಲಿ ಹಾಕ್ತೀನಿ, ಸೈಡಲ್ಲಿ ನೋಡ್ಬೋದು. ಆ ಥ್ರೆಡ್ ಸಿಕ್ತು ಅಂತ ಅಂದರೆ ಅದನ್ನು ಸಹ ನೀವು ತೊಗೊಂಡು ಕಟ್ಕೊಬೋದು. ಸೊ ಹೊಸಬರಿಗೆ ತುಂಬಾ, ಅಂದರೆ ಹೊಸದಾಗಿ ಯಾರೆಲ್ಲ ಕಲಿತಾ ಇದ್ದೀರಾ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching. ಎಲ್ಲರಿಗೂ ಧನ್ಯವಾದಗಳು.